ಈ ಕತೆ ಮಿಶ್ರಾ ಕುಟುಂಬದ್ದು. ಈ ಕುಟುಂಬದಲ್ಲಿ ಮೂರ್ ಜನ ಇದ್ದಾರೆ. ಸಂಜಯ್ ಮಿಶ್ರಾ ಅವನೊಬ್ಬ ಮೋಟರ್ ಮ್ಯಾನ್, ಸುನೇನಾ ಮಿಶ್ರಾ ಅವಳು ಹೌಸ್ ವೈಫ್, ಮತ್ತೆ ಭೂಮಿ ಇವರ ಮಗಳು. ಪುಟ್ಟಿ, ಊಟ ಮಾಡಮ್ಮ, ಊಟ ಮಾಡೋದಿಕ್ಕೆ ಹಠ ಮಾಡ್ಬಾರ್ದು. ಅಮ್ಮ, ನಾನ್ ಹೇಳ್ದೆ ತಾನೇ ಈ ಪಲ್ಯ ನನಗ್ ಬೇಡ ಅಂತ. ಆದ್ರೆ ಪುಟ್ಟ, ಇದು ನಿನಗೆ ಪೌಷ್ಟಿಕಾಹಾರ, ತಿನ್ನೋದಿಕ್ಕೆ ಬೇಡ ಅಂತ ಹೇಳ್ಬಾರ್ದು. ನನಗ್ ಬೇಡ ಅಮ್ಮ. ಏನು ಅಂದ್ರೆ ನೀವೇ ನಿಮ್ ಮಗಳಿಗೇನಾದ್ರೂ ಹೇಳಿ. ನಾನ್ ಎಷ್ಟೇ ಹೇಳಿದ್ರೂ ನನ್ ಮಾತ್ ಕೇಳಲ್ಲ.
ಪುಟ್ಟಮ್ಮ, ಈ ತರ ಅಮ್ಮನಿಗೆ ತೊಂದ್ರೆ ಕೊಡಬಾರ್ದು. ಆಯ್ತು ಸರಿ ಬಿಡು. ನೀನು ಚೆನ್ನಾಗಿ ಊಟ ಮಾಡಿದ್ರೆ ನಾನ್ ನಿನ್ನನ್ನ ಐಸ್ ಕ್ರೀಮ್ ಕೊಡ್ಸಕ್ಕೆ ಕರ್ಕೊಂಡೋಗ್ತೀನಿ.
ಪಕ್ಕಾ?
ಹಾ ಮಗು, ಪಕ್ಕ.
ಸರಿ, ತಿನ್ಸಮ್ಮ. ಐಸ್ ಕ್ರೀಮ್ನ ಆಸೆಗೆ ಭೂಮಿ ಏನೂ ಮಾತಾಡ್ದೆ ಊಟ ಪೂರ್ತಿ ತಿಂತಾ ಇದ್ಲು. ಅವಳು ಊಟ ಮುಗಿತಿದ್ ಹಾಗೇನೆ, ಅಪ್ಪ ನಂದು ಊಟ ಮುಗೀತು, ನಡೀರಿ ಐಸ್ ಕ್ರೀಮ್ ತಿನ್ನೋಣ.
ಹಾ ಹಾ.
ಭೂಮಿ ಅವರಪ್ಪನ ಐಸ್ ಕ್ರೀಮ್ ಗಾಡಿವರೆಗೂ ಕರ್ಕೊಂಡ್ ಹೋಗೇ ಹೋಗ್ತಾ ಇದ್ಲು. ಇಲ್ಲಿ ಭೂಮಿ ಮತ್ತೆ ಅವರಪ್ಪ ತುಂಬಾ ಇಷ್ಟಪಟ್ಟು ಐಸ್ ಕ್ರೀಮ್ ತಿಂತಾ ಇದ್ರು. ಒಂದು ದಿನ ಏನಾಯ್ತು ಅಂದ್ರೆ, ಸಂಜಯ್ ಮತ್ತೆ ಸುನೇನಾ ರೆಡಿ ಆಗ್ತಾ ಇದ್ರು. ಭೂಮಿ, 2-3 ಗಂಟೆಲಿ ನಾವ್ ವಾಪಸ್ ಬರ್ತೀವಿ, ಅಲ್ಲಿವರೆಗೂ ಇಡೀ ಮನೆನ ನೀನೇ ನೋಡ್ಕೋಬೇಕಾಗತ್ತೆ. ಸರಿ ಅಮ್ಮ, ಈಗ ನಾನು ದೊಡ್ಡೋಳಾಗಿದ್ದೀನಿ.
ಹಾ ಹಾ, ನಿನ್ನ ಹೈಟ್ ಕೂಡ ದೊಡ್ಡಾಗಿದೆ.
<laughs> ಹೌದು ಅಪ್ಪ, ಇಲ್ ನೋಡು. ನಿಮ್ಮಿಬ್ರು ತಮಾಷೆ ಮುಗ್ದಿದ್ರೆ ಹೊರಡೋಣ್ವಾ?
ಹಾ ಹಾ.
ಭೂಮಿ ಪುಟ್ಟ, ಗೊತ್ತಿಲ್ದಿರೋರ್ ಬಂದ್ರೆ ಬಾಗಿಲ್ ತೆಗಿಬೇಡ. ಸರಿ ಅಮ್ಮ, ನನಗ್ ಹಸುವಾದ್ರೆ ಅಡ್ಗೆ ಮನೇಲಿ ಊಟ ಇದೆ, ಗೊತ್ತಿಲ್ದಿರೋರ್ನ ಮನೆ ಒಳಗಡೆ ಸೇರಿಸ್ಬಾರ್ದು. ನನಗೆಲ್ಲ ನೆನ್ಪಿದೆ ಅಮ್ಮ, ನೀವು ಆರಾಮಾಗ್ ಹೋಗ್ ಬನ್ನಿ. ಸರಿ ಅಮ್ಮ, ಬಾಯ್ ಪುಟ್ಟ. ಬಾಯ್ ಮಾ, ಬಾಯ್ ಪಾಪ. ಸಂಜಯ್ ಮತ್ತೆ ಸುನೇನಾ ತನ್ನ ಮಗಳಿಗೆ ಬಾಯ್ ಹೇಳಿ ಹೊರಟ್ರು. ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅವ್ರ ಜೀವನದಲ್ಲಿ ಇದು ಕೊನೆ ಬಾಯ್ ಅಂತ. ಹೈವೇನಲ್ಲಿ ಸಂಜಯ್ ಮತ್ತೆ ಸುನೇನಾ ಬೈಕ್ನ ತುಂಬಾ ಜೋರಾಗ್ ಬರ್ತಾ ಇರೋ ಟ್ರಕ್ಕು ಡಿಕ್ಕಿ ಹೊಡೆಯತ್ತೆ ಮತ್ತವ್ರಿಬ್ರು ಅಲ್ಲೇ ಸತ್ ಹೋಗ್ತಾರೆ. ಭೂಮಿ ಅಪ್ಪ ಅಮ್ಮನ ಶವನ ನೋಡ್ದಾಗ ಅವಳಿಗೆ ದೊಡ್ಡ ಶಾಕ್ ಆಯ್ತು. 7 ವರ್ಷದ ಭೂಮಿ ಅನಾಥಳಾದ್ಲು. ಅಮ್ಮ, ಅಪ್ಪ. ಭೂಮಿಯ ಚಿಕ್ಕಪ್ಪ ಚಿಕ್ಕಮ್ಮ ವಿಜಯ್ ಮತ್ತೆ ರಶ್ಮಿ ಭೂಮಿ ಜವಾಬ್ದಾರಿ ತಗೊಂಡ್ರು.
ಇವತ್ತಿಂದ ನಾವೇ ನಿನಗೆ ಅಪ್ಪ ಅಮ್ಮ.
ಅಳ್ಬೇಡ ಮಗು. ಭೂಮಿ ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ್ನ ಗಟ್ಟಿಯಾಗಿ ಅಪ್ಕೊಂಡು ಅಳೋಕ್ ಶುರು ಮಾಡಿದ್ಲು. ಆಮೇಲಿನ್ನೇನು, ಭೂಮಿಯ ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ವಸ್ತುಗಳನ್ನೆಲ್ಲ ತಗೊಂಡ್ ಬಂದು ಭೂಮಿ ಮನೆಯಲ್ಲೇ ಇದ್ರು. ಸ್ವಲ್ಪ ದಿನದವರೆಗೂ ಭೂಮಿ ಚಿಕ್ಕಮ್ಮ ಅವಳನ್ನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ರು. ಆದ್ರೆ ಸಮಯ ಕಳ್ದ ಹಾಗೆ ಅವ್ರ ಸ್ವಭಾವ ಕೂಡ ಬದ್ಲಾಗ್ತಾ ಹೋಯ್ತು.
ಓ ಮಹಾರಾಣಿ, ನಿನ್ ಪ್ಲೇಟ್ ಯಾರ್ ತೊಳೆಯೋರು? ಈಗ ನಿನ್ಗೆ ನನ್ ಕೆಲಸದವಳಾಗ್ಬೇಕಾ? ಇಲ್ಲ ಚಿಕ್ಕಮ್ಮ, ನಾನೇ ತೊಳಿತೀನಿ. ಸಮಯದ ಜೊತೆಗೆ ರಶ್ಮಿ ಚಿಕ್ಕಮ್ಮ ಇನ್ನೂ ಕೆಟ್ಟದಾಗ್ ನಡ್ಕೊಳ್ಳೋಕೆ ಶುರು ಮಾಡಿದ್ರು. ಅವರು ರಶ್ಮಿ ಕೈಯಲ್ಲೇ ಮನೆ ಕೆಲ್ಸ ಎಲ್ಲಾನೂ ಮಾಡಿಸ್ತಾ ಇದ್ರು. ಎದ್ದೇಳೋ ಮಹಾರಾಣಿ, ಬೆಳಗ್ಗೆ 7 ಗಂಟೆ ಆಗಿದೆ, ಇನ್ನೂ ಮನೆಯಲ್ಲಿ ಕಸ ಗುಡ್ಸಿಲ್ಲ. ಈಗ ಕಸ ಗುಡ್ಸೋಕೆ ಸತ್ತಿರೋ ನಿಮ್ಮಮ್ಮ ಬರ್ತಾಳಾ? ಇವಾಗ್ಲೇ ಗುಡಿಸ್ತೀನಿ ಚಿಕ್ಕಮ್ಮ. ಭೂಮಿ ಇಡೀ ದಿನ ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು. ಭೂಮಿ ಚಿಕ್ಕಮ್ಮ ಅವಳನ್ನ ಸ್ಕೂಲ್ಗೂ ಕೂಡ ಕಳಿಸ್ತಾ ಇರ್ಲಿಲ್ಲ. ಭೂಮಿ ಯಾವಾಗ್ಲೂ ತನ್ನ ರೂಮಲ್ ಕೂತ್ಕೊಂಡು ಜೋರಾಗಿ ಅಳ್ತಾ ಇರ್ತಿದ್ಲು. ಅಮ್ಮ, ನೀವ್ಯಾಕ್ ನನ್ನ ಬಿಟ್ಟು ಹೊರಟೋದ್ರಿ? ಆವಾಗ್ಲೇ ಅವಳ ಚಿಕ್ಕಮ್ಮ ತುಂಬಾ ಜೋರಾಗಿ ಕಿರ್ಚ್ಕೊಳಕ್ ಶುರು ಮಾಡಿದ್ಲು. ಅಯ್ಯೋ ದರಿದ್ರದವಳೆ, ಎಲ್ ಹಾಳಾಗ್ ಹೋದೆ? ನಾನ್ ನಿನಗ್ ಹೇಳಿದ್ದೆ ಬಾವಿಯಿಂದ ನೀರ್ ಸೇದು ಅಂತ. ಬಂದೆ ಚಿಕ್ಕಮ್ಮ. ಭೂಮಿ ಬಿಂದಿಗೆ ತಗೊಂಡು ಬಾವಿ ಹತ್ರ ಹೋಗ್ತಾಳೆ. ಅಲ್ಲಿ ಬಕೆಟ್ ಅನ್ನ ಬಾವಿ ಒಳಗಡೆ ಬಿಡ್ತಾಳೆ. ಆಮೇಲೆ ಅದನ್ನ ಎಳಿಯೋಕ್ ಶುರು ಮಾಡ್ತಾಳೆ. ಆದ್ರೆ ಬಕೆಟ್ ಎಲ್ಲೋ ಸಿಕ್ ಹಾಕೊಂಡಿತ್ತು. ಇದೆಲ್ ಸಿಕ್ ಹಾಕೋತು? ಬಕೆಟ್ ಎಲ್ ಸಿಕ್ ಹಾಕೊಂಡಿದೆ ಅಂತ ನೋಡೋದಿಕ್ಕೆ ಬಗ್ತಾಳೆ ಬಾವಿ ಒಳಗಡೆ. ಆಗ ಅವಳ ಬ್ಯಾಲೆನ್ಸು ತಪ್ಪ್ ಹೋಗತ್ತೆ. ಆಮೇಲೆ ಅವಳು ನೇರವಾಗಿ ಬಾವಿ ಒಳಗಡೆ ಹೋಗಿ ಬೀಳ್ತಾಳೆ. ಭೂಮಿ ತುಂಬಾನೇ ಹೆದರ್ಕೊಂಡಿದ್ಲು. ಆದ್ರೆ ಬಾವಿ ಒಳಗಡೆ ಒಂದು ಅದ್ಭುತ ಜಾದುವಿನ ಪ್ರಪಂಚನೇ ಇತ್ತು. ನಾನೆಲ್ಲಿದ್ದೀನಿ? ಒಂದ್ ವೇಳೆ ನಾನ್ ಸತ್ ಹೋದ್ನಾ? ಇಲ್ಲಮ್ಮ, ನೀನು ಬಾವಿ ಒಳಗಡೆ ಇರೋ ಜಾದುವಿನ ಪ್ರಪಂಚದಲ್ಲಿದ್ಯಾ. ಬಾವಿಯ ಜಾದುವಿನ ಪ್ರಪಂಚ? ಹೌದು ಮಗಳೇ, ಈ ಪ್ರಪಂಚದಲ್ಲಿ ನಿನ್ಗೆ ಯಾವ್ದಕ್ಕೂ ಏನು ಕಮ್ಮಿ ಇಲ್ಲ. ನಿನಗೇನ್ ಬೇಕೋ ಅದೆಲ್ಲ ಇಲ್ ಸಿಗತ್ತೆ. ನನ್ಗೆ ನಮ್ಮ ಅಪ್ಪ ಅಮ್ಮ ಬೇಕು. ಭೂಮಿ ಹಾಗ್ ಹೇಳ್ತಿದ್ ಹಾಗೆ ಭೂಮಿ ಅಪ್ಪ ಅಮ್ಮ ಅಲ್ಲಿ ಪ್ರಕಟರಾದ್ರು.
ಪುಟ್ಟ.
ಭೂಮಿ ಓಡ್ ಹೋಗಿ ಅವ್ರ ಅಪ್ಪ ಅಮ್ಮನ ಗಟ್ಟಿಯಾಗಿ ಅಪ್ಕೋತಾಳೆ. ನೀವ್ ಯಾಕ್ ನನ್ನ ಒಂಟಿಯಾಗ್ ಬಿಟ್ಟು ಹೋದ್ರಿ? ನಾನು ನಿಮ್ ಜೊತೆನೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಹಾಗೆಲ್ಲ ಹೇಳ್ಬಾರ್ದು ಮಗಳೇ. ನನಗ್ ಗೊತ್ತು ನಿಮ್ ಚಿಕ್ಕಮ್ಮ ನಿನ್ನನ್ನ ತುಂಬಾ ಕೆಟ್ಟದಾಗ್ ನೋಡ್ಕೋತಿದ್ದಾಳೆ ಅಂತ. ಆದ್ರೆ ನೀನೇನು ಯೋಚನೆ ಮಾಡ್ಬೇಡ, ನಾವಿದೀವಲ್ಲ. ನೀವು ಮತ್ತೆ ವಾಪಸ್ ಬರಕ್ಕಾಗಲ್ವಾ?
ಇಲ್ಲ ಮಗು, ಆದ್ರೆ ನೀನ್ ಯಾವಾಗ್ ಬೇಕೋ ನೀನು ನಮ್ಮನ್ನ ಭೇಟಿಯಾಗಕ್ ಇಲ್ಲಿಗ್ ಬರ್ಬೋದು.
ನಿನಗ್ ಹಸ್ವಾಗಿದೆ ಅಲ್ವಾ? ಭೂಮಿ ಮುಂದೆ ಸಿಕ್ಕಾಪಟ್ಟೆ ಊಟ ತಿಂಡಿಗಳ್ ಬರತ್ತೆ. ಮಗಳೇ ಬಾ, ಕೂತ್ಕೋ. ಸುನೇನಾ ತನ್ನ ಮಗಳಿಗೆ ತುಂಬಾ ಪ್ರೀತಿಯಿಂದ ಊಟ ಮಾಡಿಸ್ತಾಳೆ. ಭೂಮಿ ಅಳ್ತಾ ಅಳ್ತಾ ಊಟ ಮಾಡ್ತಾ ಇದ್ಲು. ಎಷ್ಟೋ ವರ್ಷಗಳಿಂದ ಅವಳು ಈ ಪ್ರೀತಿಯಿಂದ ವಂಚಿತಳಾಗಿದ್ಲು. ಅಮ್ಮ, ನೀನ್ ಪ್ರತಿದಿನ ನನಗ್ ಊಟ ಮಾಡಿಸ್ತೀಯ ಅಲ್ವಾ? ಹೌದು ಮಗಳೇ, ದಿನಾ ನಾನ್ ನಿನ್ಗೋಸ್ಕರ ಕಾಯ್ತಿರ್ತೀನಿ.
ಊಟ ಆದ್ಮೇಲೆ ಸಂಜಯ್ ಭೂಮಿಗೆ ಐಸ್ ಕ್ರೀಮ್ ಕೊಟ್ಟ.
ನಿನ್ನ ಫೇವ್ರೆಟ್ ಫ್ಲೇವರ್.
ಆವತ್ತು ಭೂಮಿ ತನ್ನ ಅಪ್ಪ ಅಮ್ಮನ್ನ ಭೇಟಿ ಮಾಡಿ ಖುಷಿಯಾಗಿದ್ಲು. ತುಂಬಾ ಸಮಯ ಅವ್ರ ಅಪ್ಪ ಅಮ್ಮನ್ ಜೊತೆನೆ ಕಳೆದ್ಲು. ಇಬ್ರು ಅವಳನ್ನ ತುಂಬಾ ಪ್ರೀತಿ ಮಾಡ್ತಾರೆ.
ಮಗು, ಇವಾಗ ನೀನು ಹೋಗುವ ಸಮಯ ಬಂತು.
ಹಾ, ನಾಳೆ ನಿನ್ಗೋಸ್ಕರ ಇಲ್ಲೇ ಕಾಯ್ತಾ ಇರ್ತೀವ್ ನಾವು. ಸರಿ ಅಮ್ಮ. ಭೂಮಿ ಮತ್ತೆ ಆ ಮುದುಕಿ ಹತ್ರ ಹೋಗ್ತಾಳೆ. ಆ ಮುದುಕಿ ಒಂದು ಜಾದುವಿನ ಗೋಡೆ ಕಡೆ ಸನ್ನೆ ಮಾಡಿದ್ಲು. ಆ ಕಡೆ ಭೂಮಿ ಜಾದುವಿನ ಗೋಡೆಯ ಸಹಾಯದಿಂದ ವಾಪಸ್ ಬಾವಿ ಒಳಗಡೆ ಬರ್ತಾಳೆ. ಇವತ್ತು ಭೂಮಿ ತುಂಬಾ ಖುಷಿಯಾಗಿದ್ಲು. ಬಾವಿಯಿಂದ ಹೊರಗ್ ಬರ್ತಿದ್ ಹಾಗೆ ಅವಳಿಗೆ ಚಿಕ್ಕಮ್ಮ ಕೂಗೋ ಶಬ್ದ ಕೇಳಿಸ್ತು. ಅರೆ ಓ ಮಹಾರಾಣಿ, ಬಾವಿಯಿಂದ ಇವತ್ತು ನೀರು ಹೊರಗ್ ಬರುತ್ತಾ? ತರ್ತಾ ಇದ್ದೀನಿ ಚಿಕ್ಕಮ್ಮ. ಇವತ್ತು ಇಡೀ ದಿನ ಭೂಮಿ ಖುಷಿಯಾಗಿದ್ಲು. ರಶ್ಮಿ ಯಾವ್ದೇ ಕೆಲ್ಸ ಅವಳು ಕೊಟ್ರು ಖುಷಿ ಖುಷಿಯಿಂದ ಮಾಡ್ತಿದ್ಲು. ಅದನ್ನ ನೋಡಿ ಅವಳಿಗೆ ಆಶ್ಚರ್ಯ ಆಗತ್ತೆ. ಮಾರನೇ ದಿನ ಭೂಮಿ ಬೆಳಗ್ಗೆ ಬೆಳಗ್ಗೆನೆ ಬಿಂದಿಗೆ ತಗೊಂಡ್ಲು. ಚಿಕ್ಕಮ್ಮ, ನಾನ್ ನೀರ್ ತಗೊಂಡ್ ಬರ್ತೀನಿ. ಇವತ್ತಿವಳಿಗೇನಾಯ್ತು? ಅವಳೇ ಕೆಲ್ಸ ಮಾಡಕ್ ಹೋಗ್ತಿದ್ದಾಳೆ. ಚಿಕ್ಕಮ್ಮ, ನಾನ್ ಹೋಗ್ಲಾ? ಹಾ, ಹೋಗು. ಭೂಮಿಯಲ್ಲಿಂದ ಹೊರಟೋದ್ಲು. ರಶ್ಮಿ ಕಿಟಕಿನಲ್ಲೇ ನಿಂತ್ಕೊಂಡು ನೋಡ್ತಿದ್ಲು. ರಶ್ಮಿ ನೋಡ್ತಾಳೆ, ಭೂಮಿ ಬಾವಿ ಒಳಗಡೆ ಹಾರ್ತಾಳೆ. ಅಯ್ಯೋ ದೇವ್ರೇ! ಇಲ್ಲಿ ರಶ್ಮಿ ಅನ್ಕೋತಾಳೆ, ಭೂಮಿ ಬಾವಿ ಒಳಗಡೆ ಹಾರಿ ಸತ್ತೋದ್ಲು ಅಂತ. ಈ ಹುಡ್ಗಿ ಅಂತೂ ಆತ್ಮಹತ್ಯೆ ಮಾಡ್ಕೊಂಡ್ಲು. ಆದ್ರೆ ಜನಗಳು ನನ್ ಕಡೆ ತಾನೇ ಬೆರಳು ತೋರ್ಸೋದು. ವಿಜಯ್, ವಿಜಯ್! ರಶ್ಮಿ ತನ್ನ ಗಂಡನ್ಗೆ ಈ ವಿಷಯನ ತಿಳಿಸ್ತಾಳೆ.
ಇದಕ್ಕೆ ನಾನು ಹೇಳ್ತಾ ಇದ್ದೆ, ಆ ಮಗುವಿಗೆ ತೊಂದ್ರೆ ಕೊಡ್ಬೇಡ ಅಂತ. ಇವಾಗ ಅವಳ ಸಾವಿನ ಅಪರಾಧ ನಮ್ಮೇಲ್ ಬಂತು.
ಇಬ್ರು ತಲೆ ಮೇಲ್ ಕೈ ಇಟ್ಕೊಂಡ್ ಕೂತಿದ್ರು. ಇಲ್ಲಿ ಬಾವಿ ಒಳಗಡೆ ಭೂಮಿ ತನ್ನ ಅಪ್ಪ ಅಮ್ಮನ್ ಜೊತೆ ಖುಷಿಯಾಗಿದ್ಲು. ಮತ್ತೆ ಬಾವಿ ಪಕ್ಕ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ತಲೆ ಕೆಡ್ಸ್ಕೊಂಡ್ ಕೂತಿದ್ರು. ಅವರಿಗೆ ಬಾವಿ ಒಳಗಡೆ ನೀರ್ ಮಾತ್ರ ಕಾಣಿಸ್ತಿತ್ತು. ಸುಮಾರ್ ಹೊತ್ತು ಕಳೆದ ಮೇಲೆ ಜಾದುವಿನ ಗೋಡೆಯ ಸಹಾಯದಿಂದ ಭೂಮಿ ಹೊರಗ್ ಬಂದ ಮೇಲೆ ಅವಳ ಚಿಕ್ಕಪ್ಪ ಚಿಕ್ಕಮ್ಮ ಅವಳನ್ನ ನೋಡಿ ಹೆದರ್ಕೊಂಡ್ರು. ಭೂತ!
ಭೂತ, ಭೂತ!
ಭೂಮಿನ ಅಲ್ ನೋಡಿ ರಶ್ಮಿ ಮತ್ತೆ ವಿಜಯ್ ಹೆದರ್ಕೊಂಡು ಮನೆ ಬಿಟ್ಟು ಓಡೋದ್ರು. ಈಗ ಭೂಮಿ ಆ ಮನೇಲಿ ಒಂಟಿಯಾಗಿದ್ಲು. ಅವಳು ಪ್ರತಿದಿನ ಬೆಳಿಗ್ಗೆ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾ ಇದ್ಲು. ಸ್ಕೂಲಿಂದ ಬಂದ ಕೂಡ್ಲೇ ಬಾವಿ ಒಳಗಡೆ ಹಾರಿ ಇನ್ನೊಂದು ಪ್ರಪಂಚದ ಒಳಗಡೆ ತನ್ನ ತಂದೆ ತಾಯಿ ಜೊತೆ ಹೋಗ್ತಿದ್ಲು. ಭೂಮಿ ಅನಾಥಳ ಆಗಿದ್ಲು, ಆದ್ರೆ ಆಗಿರ್ಲಿಲ್ಲ. ಅವಳ ಅದೃಷ್ಟ ಬೇರೆನೇ ಆಗಿತ್ತು. ಅವಳ ಅಪ್ಪ ಅಮ್ಮ ಅವಳ ಜೊತೆ ಇರ್ಲಿಲ್ಲ, ಆದ್ರೂ ಕೂಡ ಅವಳ ಹತ್ರನೇ ಇದ್ರು. ಇದು ಭೂಮಿ ಅದೃಷ್ಟ ಆಗಿತ್ತು. ಅದಕ್ಕೆ ಅವಳ ಜೀವನದಲ್ಲಿ ಅವಳ ಸಂತೋಷ ಮತ್ತೆ ಬಂತು.